Hello, hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಯಾರು ಫಸ್ಟ್ ಟೈಮ್ subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅಂಥವರು subscribe ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಸ್ಕೂಲಿಂದ ಹೈಸ್ಕೂಲ್ ಮತ್ತು ಹೈಯರ್ ಕ್ಲಾಸು ಏಯ್ತಿಂದ 10thವರೆಗೂ ಸ್ಪೋರ್ಟ್ಸ್ ಇದೆಯಲ್ಲ, ಅದ್ರದ್ದು ಏನು ಈವೆಂಟು ನಮ್ಮ ಸ್ಕೂಲಿಗೆ ಕೊಟ್ಟಿದ್ದರು. ನಮ್ಮ ಸ್ಕೂಲಿಂದಲೇ ಈವೆಂಟ್ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ಪ್ರೈಸ್ ಎಲ್ಲ ತರಿಸಿದ್ರು. ಅದಕ್ಕೆಲ್ಲ ಸ್ಟಿಕ್ಕರೆಲ್ಲ ರೆಡಿ ಮಾಡ್ತಾಯಿದ್ದು. ಅದರದ್ದೆಲ್ಲ ಫುಲ್ ಸ್ಪೋರ್ಟ್ಸ್ದು ಫುಲ್ಲು ವೀಡಿಯೋನ ನಾನು ಇದರಲ್ಲಿ ವೀಡಿಯೋಸ್ನ ಹಾಕಿದ್ದೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಗಾಬರಿ ಮಾಡ್ಬೇಡಪ್ಪ, ಇದಾಯ್ತಾ?
ರಮೇಶ್ ಅಂತ ಎಲ್ಲದಕ್ಕೂ.
ಎಲ್ಲದಕ್ಕೂ.
ನೋಡಿ, ಇವತ್ತು ಶ್ರೀಕಾಂತಣ್ಣಂಗೆ ಇವತ್ತು
White medal.
Gold.
White sir. Silver medal ಬೇಡವಾ?
Three colour is medal.
ನೋಡಿ, ಎಷ್ಟೊಂದು ನಾವು ಕೆಲಸಗಳು ಮಾಡ್ತಾ ಇದೀವಿ. ಸ್ಕೂಲಲ್ಲಿ ಸ್ಪೋರ್ಟ್ಸ್ ನಡೆಸ್ತಾ ಇದೀವಿ. ನಮ್ದೇನೆ ಇವೆಂಟ್. ಮೇಡಮ್ ಏನು ಹೊಡೆದು ಹೊಡೆದು ಕೊಡ್ತಾವ್ರೆ ನಾನು. ವಿಶಾ, ಹಾಯ್ ಮಾಡಪ್ಪ. ದರ್ಶಿನಿ, ಹಾಯ್ ಮಾಡಪ್ಪ. ಮಿಸ್, ನಿಮ್ಮ ಫೇಸ್ ಎಷ್ಟು ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀವಿ ನಾವೆಲ್ಲ.
ಸರ್ದೇ ಅದು. ಕನ್ನಡ ದೇಶ ಬಿಡಬ. ಕೊಡಮ್ಮ, ಅದ್ಯಾಕೆ ಬಿತ್ತೀಯಾ? ಜಾಯಿನ್ ಮಾಡ್ತೀನಿ ಕೊಡಿಲ್ಲ ಅದೇ. ನೋಡಿ, ನಮ್ಮ ಸ್ಕೂಲಿಂದ ಇದೆಲ್ಲ ರೆಡಿ. ಇವರೆಲ್ಲ ಒಬ್ರೊಬ್ರಿಗೆ ಒಂದೊಂದು ಕೆಲಸ ವಹಿಸಿದ್ದಾರೆ. ಕಳಸ ರೆಡಿ ಮಾಡೋದು, ನಿಂಬೆಹಣ್ಣು ಕೊಡೋದು, ಆ್ಯಂಕರಿಂಗ್ ಒಬ್ರು, ದೀಪ ಒಬ್ರು, ಹಂಗೆ ಎಲ್ಲ ರೆಡಿ ಮಾಡಿದ್ದಾರೆ. ಎಲ್ಲ ಬಂದು ರೆಡಿ ಮಾಡ್ತಾ ಇದೀವಿ ಈಗ. ನಾನ್ ಸ್ವಲ್ಪ ಬಲೂನ್ ಎಲ್ಲ ಇವಾಗ ರೆಡಿ ಮಾಡಿ ಡೆಕೋರೇಷನ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಕರಿಂಗ್ ಸರ್ ಇವರು, ಇವರು ರೈಟಿಂಗರ್ ಇವರು. ಇವರು
ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ಫೋಟೋ ತೆಗೀರಿ ಚೆನ್ನಾಗಿ ನಮ್ಮ ಅಕ್ಕ.
ಆಯ್ತಾಯ್ತು. ಹಾ.
ನಮ್ಮ ಅಕ್ಕ ಜೈ ತಿಂಡಿ ಪೋತಿ.
ಯಾವಾಗ್ಲೂ ಬಕಾಸುರ.
ನಾನ್ ಜೈನ್
ನಮ್ಮ
ಸೆಲ್ಫಿ ಎಲ್ಲ ಅದು.
ಏ, ರನ್ನಿಂಗ್ ಬಿಟ್ಟಿರೋದು.
ಉದ್ದ ಜಿಗಿತ ಮುಗಿಯುವಂತ ಸ್ಪರ್ಧಾಳುಗಳು ವೇದಿಕೆಯ ಮುಂಭಾಗ ಬರಬೇಕು ದಯಮಾಡಿ. ಗಂಡು ಮತ್ತು ಹೆಣ್ಣು ಮಕ್ಕಳು ದಯಮಾಡಿ ವೇದಿಕೆ ಮುಂಭಾಗ ಬರಬೇಕು. ರಿಪೋರ್ಟ್ ಮಾಡ್ಕೊಂಡಿರೋ ಉದ್ದ ಜಿಗಿತಕ್ಕೆ ಅಲ್ಲಿ ಹೋಗ್ರಿ ಅಲ್ಲಿ. ಅಂತಿಮ ಕರೆಯನ್ನ ಕೊಡ್ತಾ ಇದ್ದೇವೆ. ತಂಡದ ಮೇಲ್ವಿಚಾರಕರು ಗಮನ ಮಾಡ್ತಾರಲ್ಲ.
ಶುಭ ಕೋರ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಿದ್ದೇವೆ. ಯಾರು ಸಿದ್ದನಾಥ್ ಗಣ್ಯರ ಮುಂದೆ ಒಂದು 400 ಫೈನಲ್ ಬಾಲಕಿಯರು ಶುರು ಆಗ್ತದೆ. ಆ ಫೈನಲ್ ಹಂತಕ್ಕೆ ಬಂದಿರುವ ವಿದ್ಯಾರ್ಥಿಗಳು ಪ್ರಾರಂಭದ ಗೆರೆ ಹತ್ರ ಬಂದು ವರದಿ ಮಾಡ್ಕೊಳ್ಳಿ.
ನೀನು ಇದಕ್ಕೆಲ್ಲ ಬರಕ್ಕೆ ಹೇಳಿ, ಪೇರೆಂಟ್ಸ್ ಮಾತ್ರ.
ಎಲ್ಲ ವಿದ್ಯಾರ್ಥಿಗಳು ಕೂತಿರ್ಬೇಕು, ಯಾರು ನಿಲ್ಲೋದ್ ಬೇಡ. Sit down, all of you.
ಹೆಣ್ಮಕ್ಳು ಇದ್ದೀರಾ? ಕಬಡ್ಡಿ ಒಳಗೆರೆ ಮೆಣಸ ವರ್ಸಸ್ ಗ್ರಾಮ ಭಾರತಿ. ಈ ಎರಡು ತಂಡಗಳು ಅಂಕಣ 2ಕ್ಕೆ ಹೋಗ್ಬೇಕು. ಬಾಲಕಿಯರ ಕಬಡ್ಡಿ ಒಳಗೆರೆ ಮೆಣಸ ವರ್ಸಸ್ ಗ್ರಾಮ ಭಾರತಿ.
ಕಾಲ್.
ಒಳಗೆರೆ ಮೆಣಸ ಟೀಮ್ ಯಾರಿದ್ದಾರೆ ನೋಡಿ ಸರ್. ಬರ್ಲಿಲ್ಲ ಅಂದ್ರೆ ವಾಕೌಟ್ ಕೊಡಿ ಸರ್, ಇನ್ನೇನ್ ಮಾಡಕ್ಕಾಗಲ್ಲ.
ಇವರು ನಮ್ಮ ಸರ್ರೇ, ಮುಂಚೆ ನಮ್ಮ ಜೊತೆನೇ ವರ್ಕ್ ಮಾಡ್ತಿದ್ರು. ಇವಾಗ ಅವರಿಗೆ ಶುಗರ್ ಫ್ಯಾಕ್ಟ್ರಿಲಿ ಕೆಲಸ ಆಗಿದೆ. ಬ್ಲೂ ಶರ್ಟು ಅವರು ಕೀರ್ತಿ ಸರ್ ಅಂತ, ಅವನು ರವಿಶಾ ಅಂತ. ಮುಂಚೆ ನಮ್ಮ ಸ್ಕೂಲಲ್ಲೇ ಡ್ರೈವರ್ ಆಗಿದ್ದ. ಈಗ
Next match, get ready.
ಹಿಂದಕ್ಕೆ ಬರಂಗಿಲ್ವಲ್ಲ?
ಆಡ್ರಪ್ಪ ಚೆನ್ನಾಗಿ. ನಮ್ಮ ಮಕ್ಕಳು ಚೆನ್ನಾಗಿ ಆಡ್ತಾರೆ.
ಹಾ, ಸೂಪರ್ ಆಗಿ ಆಡ್ತಾವ್ರೆ.
ಗ್ರೂಪ್ ಗೇಮ್ಗಳು ಮಾತ್ರ ಚೆನ್ನಾಗಿ ಆಡ್ತಾರೆ. ಇಂಡಿವಿಜುವಲ್ ಅಂತೂ ಇದು ಅವ್ರು ಪ್ರಾಕ್ಟೀಸ್ ಮಾಡೋದು ಏನು ನೋಡಪ್ಪ. ನೋಡಿ, ಕೊಡ ಕೊಡ ಕೊಡಪ್ಪ. ಹೊಡಿ, ಹೊಡಿ, ಹೊಡಿ.
ಓಯ್.